ಸ್ನೇಹಿತರೆ ನಮಸ್ಕಾರ.
ಸದ್ಯ ಉಳಿದಿರುವಂಥ ಎರಡು ಪಕ್ಷ bjp ಮತ್ತು ಕಾಂಗ್ರೆಸ್. ಒಂದು ಪಕ್ಷ ಇತ್ತು, ಅದನ್ನು ನುಂಗಿ ಹಾಕಿದರು. ಹಿಂಗಾಗಿ ಎರಡೇ ಪಕ್ಷಗಳು ಉಳಿದವ. ಸಪೋಸ್ ಎರಡೂ ಪಕ್ಷದಲ್ಲಿ ನೀವು ನೋಡ್ತೀರಿ ಟಿವಿಯಾಗದ ಎಂತೆಂಥ ಅಭ್ಯರ್ಥಿಗಳದಾರ, ಫಾರಿನ್ಗೂ ಓಡಿ ಹೋದರು. ಈ ಎರಡೂ ರಾಜಕೀಯ ಪಕ್ಷಗಳಲ್ಲಿ ದುಷ್ಟರು ಏನಾದರೂ ನಿಂತರ ನಿಮಗಿರುವ ಆಯ್ಕೆ ಏನು ಅಂದ್ರೆ ಅದರೊಳಗೆ ಕಡಿಮೆ ದುಷ್ಟ ಇರೋವನನ್ನು ಆಯ್ಕೆ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಈ ರಾಜಕೀಯ ಪಕ್ಷಗಳು ಉಂಟು ಮಾಡ್ತಾ ಇದ್ದಾವೆ. ಸೊ ಅದಕ್ಕಾಗಿ ಸ್ವತಂತ್ರವಾಗಿ ನಿಲ್ಲುವಂಥ ಅಭ್ಯರ್ಥಿಗಳತ್ತ ಒಳ್ಳೆಯ ಜನರು ನೋಡುವಂಥ ಪರಿಸ್ಥಿತಿ ಈಗ ಬಂದು ಒದಗಿದೆ. ಶಂಭೂ Kallolkar ನನ್ನ ತಮ್ಮ, ನನಕ 5 ವರ್ಷ ಸಣ್ಣವ. ಅವನು ಓದಿದ್ದು ಈ ದೇಶದ ಅತ್ಯಂತ ಪ್ರತಿಷ್ಠವಾದಂಥ ವಿಶ್ವವಿದ್ಯಾಲಯದಲ್ಲಿ, ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ 5 ವರ್ಷಗಳವರೆಗೆ ಆತ ಓದಿದ. ಆತ ಪಾಸ್ ಮಾಡಿದ್ದು ಈ ದೇಶದ ಅತ್ಯಂತ ಉಚ್ಚವಾದಂಥ ಪರೀಕ್ಷೆ. ಬಹಳ ಜನ ಪಾಸ್ ಆಗಕ್ಕಾಗೋದಿಲ್ಲ. ಬೆಳಗಾವಿ ಜಿಲ್ಲಾದವರು ಹಾರ್ಡ್ಲಿ ಈ 70 ವರ್ಷದಲ್ಲಿ ಒಂದು 5-6 ಜನ ಮಾತ್ರ ಏನೋ ಪಾಸ್ ಆಗ್ಯಾರ. ಅಂಥ ಉಚ್ಚ ಪರೀಕ್ಷೆಯನ್ನು ಆತ ಪಾಸ್ ಮಾಡ್ಯಾನ. ಸೊ ಆತನೇ ಒಂದು ಸಂದರ್ಶನದಲ್ಲಿ ಹೇಳಿದ, ಪ್ರಿಯಾಂಕಾ Jarkiholiಯವರು ಹುಟ್ಟುಕಿತ ಪೂರ್ವದಲ್ಲಿ ನಾನು DC ಆಗಿದ್ದೆ ಅಂತ ಹೇಳಿದರು. ಸೊ ಇಂಥ ಒಬ್ಬ ಅಭ್ಯರ್ಥಿ ನಿಮ್ಮ ಮುಂದಿದ್ದಾಗ ನಮ್ಮಲ್ಲಿಯೇ ಕೆಲವರು ಏನು ನಮ್ಮ ಬಂಧು ಬಾಂಧವರು, ನಮ್ಮ ಗೆಳೆಯರು, ಮಾಜಿ ಗೆಳೆಯರು ಏನ್ ಹೇಳಿದರು ಅಂದ್ರೆ, ಶಂಭೂ Kallolkar ಅವರ ಈ ಪಾರ್ಟಿಸಿಪೇಷನ್ ಏನೈತಲ್ಲ, ಸ್ಪರ್ಧೆ ಏನೈತಲ್ಲ ರಾಜಕೀಯದಲ್ಲಿ bjpಗೆ ಅನುಕೂಲ ಆಗ್ತೈತಿ ಅಂತ ಹೇಳಿದಾರ ಅವರು. ಸೊ ಕಾಂಗ್ರೆಸ್ ನುಕ್ಸಾನ ಆಗ್ತೈತಿ ಅಂತ ಹೇಳಿದರು. ನೀವು ಒಂದ್ ಸ್ವಲ್ಪ ಒಂದ್ ವರ್ಷ ಹಿಂತಿರುಗಿ ನೋಡ್ರಿ, ರಾಯಬಾಗದಲ್ಲಿ ಏನಾಯ್ತು ಅಂತ. ರಾಯಬಾಗದ ಜನತೆ ಅವರನ್ನ 50,000 ಲೀಡ್ದಿಂದ ಗೆಲ್ಲಿಸ್ತೀವಿ ಅಂತ ಧನಾಡಂಗುರ ಬಾರಿಸಿದ್ರು. ಆದ್ರೆ ಶಂಭೂ Kallolkar ಏನಾದರು ಅಂತಂದ್ರ 1,800 ಮತಗಳಿಂದ ಸೋತು ಹೋದರು. ಆ 1,800 ಮತಗಳಿಂದ ಯಾಕೆ ಸೋತು ಹೋದರು ಅಂತಂದ್ರೆ, ಎಲ್ಲ ಮೂರೂ ರಾಜಕೀಯ ಪಕ್ಷಗಳು ಹಿಂದಿನ ದಿವಸ ಸೇರಿ ಸಂಚು ಮಾಡಿ bjpಯನ್ನು ಆರಿಸ್ತಂದರು. ಆ bjpಯನ್ನು ಆರಿಸ್ತಂದವ್ರ ಇಂದ ಶಂಭುಗೆ ಏನ ಅಪವಾದ ಮಾಡಾಕ್ತಾರಂದ್ರ ನೀವು bjpಗೆ ಅನುಕೂಲ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದಾರ. ಆದ್ರ ಈ ಸಂದರ್ಭದಲ್ಲಿ ಸ್ಪರ್ಧೆ ಇರುವುದು, ಅವರ ಸ್ಪರ್ಧೆ ಇರುವುದು ಏನು bjpಯ ಜೊತೆಗೆ ಹೊರತು ಕಾಂಗ್ರೆಸ್ಗೆ ಅಲ್ಲ. ಕಾಂಗ್ರೆಸ್ ಆತ ಸ್ಪರ್ಧೆ ಮಾಡಿದಾಗ 4ನೇ ಸ್ಥಾನಕ್ಕೆ ಕಾಂಗ್ರೆಸ್ ಅನ್ನ ಕಳಿಸ್ಯಾನ. ಏನು 4ನೇ ಸ್ಥಾನದಲ್ಲಿ ಕಾಂಗ್ರೆಸ್ ಅನ್ನ ಕಳಿಸ್ಯಾನ. JDS 3ನೇ ಸ್ಥಾನದಲ್ಲಿತ್ತು. ಏನು ಅವನು 2ನೇ ಸ್ಥಾನದಲ್ಲಿದ್ದ ಅನ್ನೋದನ್ನು ನೀವು ಮನವರಿಕೆ ಮಾಡ್ಕೊಳ್ಬೇಕು. ಸುಳ್ಳು ಸುದ್ದಿಗಳಿಗೆ ನೀವೆಂದು ಏನು ಮಾರು ಹೋಗಬಾರ್ದು ಅಂತ ಅನ್ನೋದನ್ನು ಹೇಳಿದರು. ಇನ್ನ ಅವ್ರು ಕೇಳ್ತಾರು, Kallolkarಗಳು ದಲಿತರಿಗೆ ಏನ್ ಮಾಡ್ಯಾರು ಅಂತ ಕೇಳಿದರು. ಸೊ ನನ್ನ ಸಹೋದರ ಹೇಳಿದ ಇಂಟರ್ವ್ಯೂದಲ್ಲಿ, ಏನು ಕರ್ನಾಟಕದ BSP ಏನೈತಲ್ಲ ನನ್ನ ಮನೆಯಲ್ಲೇ ಹುಟ್ಟಿದೆ ಅಂತ ಅನ್ನೋದನ್ನು ಹೇಳಿದರು. ಈ BSPಯಲ್ಲಿ ಗೋಪಾಲ್ ಮೊದಲ ರಾಜ್ಯಾಧ್ಯಕ್ಷ ಆದರು. ಏನು ಅವರನ್ನು ಬಿಟ್ಟರೆ ನೆಕ್ಸ್ಟ್ ಸೀನಿಯರ್. BSPಯಲ್ಲಿ 2 ಅಂಗಗಳಿವೆ, ಒಂದು ಸಾಮಾಜಿಕ ಅಂಗ, ಒಂದು ರಾಜಕೀಯ ಅಂಗ. ನಾ ನೌಕರಿ ಮಾಡ್ತಿದ್ನು ಯೂನಿವರ್ಸಿಟಿ ಒಳಗೆ ಅನ್ನೋ ಕಾರಣಕ್ಕಾಗಿ ನಾ ರಾಜಕೀಯ ಅಂಗವನ್ನು ಸೇರ್ಲಿಲ್ಲ, ಬಟ್ ಸಾಮಾಜಿಕ ಅಂಗವನ್ನು ಸೇರಿದೆ. ಈಗ ಇರುವಂತ ಎಲ್ಲಾ ಪದಾಧಿಕಾರಿಗಳು ಕರ್ನಾಟಕದಲ್ಲಿ ನನ್ನ ಕೈ ಜೂನಿಯರ್, ಅವರೆಲ್ಲರೂ ನನ್ನ ಗೆಳೆಯರು. ಬಹುತೇಕರನ್ನ BSPಗೆ ತಂದು ಸೇರಿಸಿದಂತ ಶ್ರೇಯಸ್ಸು ನನ್ನದಿದೆ. ಹೀಗಾಗಿ ನನ್ನ ತಮ್ಮ ಹೇಳಿದ BSP ನಮ್ಮ ಮನೆಯಲ್ಲೇ ಹುಟ್ಟಿದೆ ಅಂತ ಅನ್ನೋದನ್ನ ಹೇಳಿದ. ನಾವು ಎಷ್ಟು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದೀವಿ ಅಂದ್ರೆ ನನಗಂತೂ ಖಂಡಿತವಾಗಿಯೂ ನೆನಪಿಲ್ಲ. ಪ್ರಚಾರಕ್ಕೂ ಹೋದಾಗ ನನ್ನ ಗೆಳೆಯರು ಶಂಭು ಸಹಿತ ಹೇಳ್ತಾನೆ, ಅಲ್ಲಿ ನಿನ್ನ ಸ್ಟೂಡೆಂಟ್ ಅದಾರು, ಇಲ್ಲಿ ನಿನ್ನ ಸ್ಟೂಡೆಂಟ್ ಅದಾರು. ನನಗೆ ಎಲ್ಲವನ್ನು ನೆನಪಿಟ್ಕೊಳ್ಳುವಂತ ಏನೂ ಶಕ್ತಿ ಇಲ್ಲ. ಏನು ಅವರ ಸೌಂಡ್ ಆಗ್ತಾ ಇದೆ ಏನು ಅವರ ಎಲ್ಲಿ ಹೋದಲ್ಲಿ ನನ್ನ ಸ್ಟೂಡೆಂಟ್ ಅದಾರ. ಏನು ಸುಮಾರು 20 ಜನರಿಗೆ ನಾನು PhD ಅನ್ನು ಕೊಟ್ಟೀನಿ. ನನ್ನ ಶ್ರೇಯಸ್ ಏನು ಅಂತಂದ್ರೆ ಇಡೀ ಇಂಡಿಯಾದಲ್ಲಿ ಹೈಯೆಸ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಅತಿ ಹೆಚ್ಚು PhDಗಳನ್ನ ಮಾಡಿಸಿದಂತ ಶ್ರೇಯಸ್ಸು ಕರ್ನಾಟಕ ಯೂನಿವರ್ಸಿಟಿಗಿದೆ. ಅತಿ ಹೆಚ್ಚು PhDಗಳನ್ನ ಮಾಡಿಸಿದಂತ ಡಿಪಾರ್ಟ್ಮೆಂಟ್ ನಾನು ಕೆಲಸ ಮಾಡಿದಂತ ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರಕ್ಕಿದೆ. ಈಗ ಸದ್ಯದ ರೆಕಾರ್ಡ್ ಏನು ಅಂದರೆ ನನ್ನ 20 ಜನರಲ್ಲಿ 10 ಜನ ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ PhD ಮಾಡ್ಯಾರ. ಸೊ ಇಡೀ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಒಂದು 40 PhDಗಳು ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಜ್ಯೋತಿರಾವ್ ಫುಲೆ ಅವರ ಮೇಲೆ ಆಗಿವೆ. ಅವು ಎಲ್ಲ ಟೈಟಲ್ ಅನ್ನು ಮೊದಲಿನ 4 ಟೈಟಲ್ ಬಿಟ್ರೆ ಎಲ್ಲ ಟೈಟಲ್ಗಳನ್ನ ನಾನು ಕೊಟ್ಟೀನಿ. ನಾನು ಬಹುಜನ ಸಿದ್ಧಾಂತ, ಬಹುಜನ ಪಕ್ಷದಲ್ಲಿ ಇರ್ಲಿಕ್ಕಿಲ್ಲ, ಆದರೆ ಬಹುಜನ ಸಿದ್ಧಾಂತದಲ್ಲಿ ನಾವು ನಡೆದು ಬಂದೀವಿ. ನಾವು ಯಾವುದೇ ಜಾತಿ, ಮತ, ಪಂಥ ಒಬ್ಬ ಶಿಕ್ಷಕಾಗಿ ನಾವು ಎಂದೂ ಏನು ಎನಿಸಲಿಲ್ಲ ಅಂತ ಅನ್ನೋದನ್ನು ಹೇಳ್ತೀನಿ. ಇಲ್ಲಿ ಸಂದರ್ಭ ಶಂಭು ನಿಲ್ಲಬಾರ್ದಾಗಿತ್ತು ಇಲೆಕ್ಷನ್ ಅನ್ನೋದು ನನ್ನ ನಿಲುವಿತ್ತು. ಅವರ ಹೇಳಿದರು, ಅವರ ಎಲ್ಲರೂ ಮೊದಲ ಮೀಟಿಂಗಲ್ಲಿ ಹೇಳಿದರು, ಎಲ್ಲ ನಿಮ್ಮ ಮನೆಗೆ ತಗೊಳ್ತಾ ಇದ್ದೀರಿ, ಉಳಿದ ಮಂದಿ ಅದಾರ ಇಲ್ಲಿ, ಏನು ಇಲ್ಲಿ ಎಷ್ಟು ಜನಾಂಗಗಳಿವೆ, ಅಂತ ಜನಾಂಗಗಳಿವೆ ಅಂದ್ರೆ ಇವತ್ತಿಗೂ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಲಾರ್ದಂತ ಜಾತಿಗಳು ಜನಾಂಗಗಳು ಇವತ್ತಿಗೂ ಇವೆ. ಅವು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೂ ಸಾಧ್ಯ ಇಲ್ಲ ಅನ್ನುವಂತ ಪರಿಸ್ಥಿತಿ ಇದೆ. ಸೊ ಹೀಗಾಗಿ ನೀವು ಕುರುಬರಿಗೆ ಕೊಡ್ತೀವಿ ಅಂದಿದ್ದೀರಿ, ಯಾಕೆ ಕೊಡ್ಲಿಲ್ಲ ಅನ್ನೋದಕ್ಕೆ ಈ ದೊಡ್ಡ ಕಿಡಿ ಏನು ಶಂಭು ನಾನು ಇಲೆಕ್ಷನ್ ತಂದ ನಿಲ್ಲಿಸ್ತು ಅಂತ. ಸೊ ಶಂಭು ಕೇಳಿದಾಗ ಅವನ್ಯಾರು ಕೇಳವ, ನಮ್ಮ ಪಕ್ಷದವ ಏನು ಅಂತ. ಅದೇ ಪಕ್ಷದವ್ರ ಒಟ್ಟ ಕೇಳ್ಬೇಕಾ ನೀವು ಮಾಡುವಂತ ಅನ್ಯಾಯ ಪ್ರತಿ ಪ್ರಜೆಗೂ? ಎಷ್ಟು ಜನ ನೀವು 17,50,000 ಇರ್ಲ, ನೀವೆಲ್ಲರೂ ಅದನ್ನ ಪ್ರಶ್ನೆ ಮಾಡುವ ಹಕ್ಕು ಇದೆ ಅನ್ನೋದು ನಮ್ಮ ಮಂತ್ರಿ ತಲೆಗೂ ಹೊಳಿಲಿಲ್ಲ ಅನ್ನೋದು ಅತ್ಯಂತ ಖೇದಕರ ಆಗಿದೆ. ಸೊ ನಾ ಏನ್ ಹೇಳುದು ಅಂದ್ರೆ, ಶಂಭುಗೆ ನಿಲ್ಲುವಂತ ಆಸಕ್ತಿ ಇರಲಿಲ್ಲ. ಆದ್ರೆ ಅವ್ರು ಈ ಪ್ರಶ್ನೆಯನ್ನ ಎತ್ತಿದಾಗ ಅವರ ಸಹಚರರು, ಗೆಳೆಯರು, ಹಿತೈಷಿಗಳು ಏನ್ ಹೇಳಿದಾರಂದ್ರೆ, ಸಾಹೇಬ್ರೆ ನೀವೇ ಸೂಕ್ತ, ನೀವೇ ನಿಲ್ಲಬೇಕು ಅಂತ ಹೇಳಿದರು. 2 ಸಲ ಶಂಭು ನಾನು ನಿಲ್ಲುವುದಿಲ್ಲ, ನಾ ಬೇಡ, ಇದು ಸಾಮಾನ್ಯ ಮತಕ್ಷೇತ್ರ ಐತಿ, ಅನೇಕ ವರ್ಷಗಳಿಂದ ಏನು ಇದು ಪರಿಶಿಷ್ಟ ಜಾತಿಗೆ ಮೀಸಲಾಗಿತ್ತು. ಸುಮಾರು ಶಂಕರಾನಂದ ಅವರು 7 ಸಲ, ರತ್ನಮಾಲಾ ಸವಣೂರು 1 ಸಲ, ಜಿಗಜಿಣಗಿ ಅವರು 3 ಸಲ ಆರಿಸಿ ಬಂದಾರೆ. ನಾದ ಜನ ಕಣ್ಣು ಕೆಂಪಾಗ್ತಾವ್ ನಿಂತರ ನಾನು ನಿಲ್ಲುವುದಿಲ್ಲ ಅಂತ ಸುತಾರಾಮ್ ಒಪ್ಪಿಕೊಳ್ಳಲಿಲ್ಲ. ಅವರನ್ನು ಒಪ್ಪಿಸಿದಂತವ್ರು ಇಲ್ಲಿ ವೇದಿಕೆ ಮೇಲೆ ಮತ್ತ ಕೆಳಗಡೆ ಇದ್ದಾರೆ. ಏನು ನಮಗೆ ನಿಜಕ್ಕೂ ಈ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲಿಕ್ಕೆ ನಮಗ ಏನು ನಮ್ಮ ಒತ್ತಾಸೆ ಆಸೆನೇ ಇರಲಿಲ್ಲ. ಇದನ್ನ ಅವರು ಹೇಳಿದರು ಶಂಭುಗ, ಇಲ್ಲಿ ಪ್ರಜಾಪ್ರಭುತ್ವ ಕುಸಿದು ಹೊಂಟಿದೆ ಅಂತ, ಕುಟುಂಬ ರಾಜಕಾರಣ ಬರ್ತಾ ಇದೆ ಅಂತ. ಏನು ಒಂದು ಮನೆಯಲ್ಲಿ 4 ಜನ ಆಲ್ರೆಡಿ ನೀವು ಶಾಸಕರಿದ್ದೀರಿ, ಮತ್ತು 5ನೇದನ್ನ ನೀವು ಏನೋ ತರ್ತಾ ಇದ್ದೀರಿ, ಇದು ತಪ್ಪು ಅಂತ ಹೇಳಿದ. ಇದ್ದದನ್ನ ಇದ್ದಂಗೆ ಹೇಳಿದರೆ ಸಿಟ್ಟು ಬಹಳ ಸಹಜ ಐತಿ. ಅದಕ್ಕ ಹೇಳಿದಾರ ಅವ್ರು. ಏನು ಮೊದಲನೇ ಬಾರಿಗೆ ಏನ್ ಹೇಳಿದರು, ಮುಂದಿನ 4ನೇ ವರ್ಷಕ್ಕೂ ನಿಮ್ಗೆ ಶಂಭು Kallolkarಗೆ ನಾವು ಟಿಕೆಟ್ ಕೊಡಂಗಿಲ್ಲ ಅಂತ ಹೇಳಿದರು. ಪತ್ರಕರ್ತರು ಬಂದು ಅವನು ಕೇಳಿದರು ಶಂಭುಗ, ಮತ್ತೆ ಹಿಂಗತಾರಲ್ರಿ ಅಂತ. ಏನ ಆ ಸಾಮಾನ್ಯ ಜ್ಞಾನ ಇರಂಗಿಲ್ಲ, ಟಿಕೆಟ್ ಹೆಂಗ್ ಸಿಗ್ತೈತೆ ಅನ್ನೋದ ಇಲ್ಲ ಅಂದ್ರ ಅದು ಮಂತ್ರಿಯ ದುರಹಂಕಾರ. ಆ ದುರಹಂಕಾರನ ನಾನು ಇಲೆಕ್ಷನ್ ನಿಲ್ಲುವ ಮುಖಾಂತರ ಏನು ಮುರಿತೇನೆ ಅಂತ ಅನ್ನೋದನ್ನ ಹೇಳಿದ. ನಿಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆ ಇದೆ, ಏನು ಬಹಳ ದೊಡ್ಡ ಪ್ರಶ್ನೆ ಇದೆ. ಈ 25 ವರ್ಷದಲ್ಲಿ ಅವರನ್ನ ಯಾರೂ ಪ್ರಶ್ನೆ ಮಾಡಿದ್ದಿಲ್ಲ. ಆದ್ರೆ ಮೊದಲ ಬಾರಿಗೆ ಏನು ಈ ಮತಕ್ಷೇತ್ರದಿಂದ ಶಂಭು ಏನು ಅದನ್ನ ಪ್ರಶ್ನೆ ಮಾಡ್ಯಾನ. ಅವನಿಗೆ ಬೆನ್ನೆಲುಬಾಗಿ ನಿಲ್ಲುವಂತ ಇದನ್ನ ನಿಮಗೆ ಇರಬೇಕಾಗಿದೆ. ಏನು ನೀವು ಒಬ್ಬ ವ್ಯಕ್ತಿಯನ್ನ ನಡು ನೀರಿನಲ್ಲಿ ಬಿಟ್ಟ ಹೋಗಬಾರದು. ನೀವು ಶಂಭು ಹೇಳಿದ ಏನು ನೀವೆಲ್ಲರೂ ನಿಮ್ಮ ಜೊತೆಗೆ ಇನ್ನೊಂದು ಮತವನ್ನ ತರಬೇಕು ಅಂತ ಹೇಳಿದ. ನನಗೆ ಕಾಂಶಿರಾಮ್ ಸಾಹೇಬರ ನೆನಪಾತು. ಕಾಂಶಿರಾಮ್ ಸಾಹೇಬರಿಗೆ ಒಂದ 25 ವರ್ಷದಿಂದ ಪತ್ರಕರ್ತರು ಕೇಳಿದರು, ಕಾಂಗ್ರೆಸ್ ಎಷ್ಟು ಬಲಾಢ್ಯದೆ, ಜನತಾ ಪಕ್ಷ ಎಷ್ಟು ಬಲಾಢ್ಯದೆ, ನಿಂದ ಏನು ನಿನ್ನ ಪಕ್ಷಕ್ಕೆ ರೊಕ್ಕ ಎಲ್ಲಿ, ಪಾರ್ಟಿ ಫಂಡ್ ಎಲ್ಲಿ ಅಂತ ಕೇಳಿದರು. ಆಗ ಕಾಂಶಿರಾಮ್ ಸಾಹೇಬರು ಹೇಳಿದರು ಏನಂದ್ರ, ನನ್ನ ಬಹುಜನ್ ಸಮಾಜ ಅಂತಂದ್ರೆ ಅವರೊಂದು ಇದನ್ನ ಮಾಡಿದ್ರು, ಬ್ರಾಹ್ಮಣ್ ಬನಿಯಾ ಬಿಟ್ರೆ ಉಳ್ದೆಲ್ಲ ಏನೋ ಬಹುಜನ್ ಸಮಾಜ ಅಂತ ಹೇಳಿದರು. ನನ್ನ ಬಹುಜನ್ ಸಮಾಜ 50 ಕೋಟಿ ಇದೆ ಅಂದ್ರೆ 75 ಕೋಟಿ ಇತ್ತು ಭಾರತದ ಜನಸಂಖ್ಯೆ. ಅವರು ಈ ಪ್ರಶ್ನೆ ಹೇಳುವಾಗ 50 ಕೋಟಿ ಇದೆ. ಅವ್ರು ಒಂದು ಊಟ ಬಿಟ್ರೆ ನನ್ನ ಪಾರ್ಟಿ ಫಂಡ್ 500 ಕೋಟಿ ಆಗ್ತೈತಿ ಅಂತ ಹೇಳಿದ್ದರು. ಸೊ ಇದು ಶಂಭು ಹೇಳುವಂತ ಹೋಟಿಗೆ ನೀವು ಬರೇ ನಿಮ್ಮ ಓಟ್ ಹಾಕುದಲ್ಲ, ಏನು ಕಾಂಶಿರಾಮ್ ಸಾಹೇಬ್ರು ಹೇಳ್ತಿದ್ದರು, ಒಂದು ಹೋಟ್ ಕೊಡ್ರಿ, ಒಂದ್ ನೋಟ್ ಕೊಡ್ರಿ. ಅವರ ಪ್ರಾಯೋಗಿಕ ಹೆಂಗಿತ್ತು ಅಂದ್ರ ಏನು, ಅವ್ರೊಂದು ಡಬ್ಬಿ ಇಡ್ತಿದ್ದರು, 1 ರೂಪಾಯಿ ಹಾಕ್ಬೇಕಂತ ಹೇಳ್ತಿದ್ರು. ಆ 1 ರೂಪಾಯಿ ಎಷ್ಟು ಬೀಳ್ತಾವಲ್ಲ ಅಷ್ಟು ಓಟ ನಮಗ್ ಬರ್ತಾವು ಅಂತ ಹೇಳ್ತಿದ್ರು. ನೀವು ಅವರು ಬೆಂಗಾವಲಾಗಿ ಯಾಕೆ ನಿಲ್ಬೇಕಾಗಿದೆ ಅಂತಂದ್ರ, ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ರಾಜಕಾರಣ ಬದಲಾಗಬೇಕಾಗಿದೆ. ಅದು ಆಗಲೇಬೇಕು. ಅದು ಆಗುವ ತನಕ ನಾವು ಅಂತೂ ಬಿಡೋದೇ ಇಲ್ಲ ಸಾಹೇಬ್, ಬಿಡೋದೇ ಇಲ್ಲ. ನಾವ ಏನು ಆಕಸ್ಮಿಕವಾಗಿ ಹುಟ್ಟಿವಿ, ಹುಟ್ಟಬೇಕಂತ ಹುಟ್ಟಿಲ್ಲ, ಆಕಸ್ಮಿಕವಾಗಿ ಹುಟ್ಟಿವಿ. ಸಾವು ನಿಶ್ಚಿತ ಇದೆ. ಅದು ಹೆಂಗ್ಯಾಕೆ ಸಾಯುವುದು? ನಮ್ಮ ಮುಂದೆ ಒಂದು ಗುರಿ ಇದೆ. ಆ ಗುರಿಯನ್ನು ತಲುಪುವಂತ ಧ್ಯೇಯ ಏನು ಶಂಭುಗಿದೆ, ನನಗೂ ಇದೆ, ನಿಮಗೂ ಇದೆ, ನಿಮ್ಮೆಲ್ಲರಿಗೂ ಇದೆ ಅಂತ ತಿಳ್ಕೊಂಡೇನಿ. ಸೊ ಆ ಕಾರಣಕ್ಕಾಗಿ ಶಂಭುನನ್ನ ನೀವು ಪ್ರಚಂಡ ಬಹುಮತದಿಂದ, ಕೇವಲ ನೀವಷ್ಟ ಓಟ್ ಹಾಕದ, ನೀವು ಒಂದೊಂದು 100 ಓಟ ಏನಾದರೂ ತಂದ್ರೆ ಪಾರ್ಲಿಮೆಂಟದಲ್ಲಿ ಶಂಭು ಬರೇ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗೋದಿಲ್ಲ. ಪರಿಸ್ಥಿತಿ ಹೆಂಗಿದೆ ಅಂದ್ರ ಆತ ಮಿನಿಸ್ಟ್ರು ಆಗಬಹುದು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಶಂಭು Kallolkar ಸಾಹೇಬರಿಗೆ ನಮ್ಮ ಮೊಬೈಲ್ ಟಾರ್ಚ್